ಅತ್ತೆ, ಬಾ, ಉಣ್ ಬಾ. ಊಟ ತಗೊಂಬಂದಿದ್ದೀನಿ. ತಡಿಯಮ್ಮ, ಉಣ್ತೀನಿ. ಹ್ಞೂ, ಕಾಪಿನೂ ಬ್ರೆಡ್ಡು ತಿಂದು ಬಂದಿದ್ನಲ್ಲ, ಏನಂತ ಹೊಟ್ಟಸ್ತಿಲ್ಲ. ಹ್ಞೂ, ತಡಿ ಉಣ್ತೀನಿ. ಊಟ ತಗೊಂಬಂದೇನು? ಹಾಂ, ಅಡುಗೆನೇ ಮಾಡಿದ್ ನಮ್ಮ, ಮುದ್ದೆ ಮಾಡಿ, ಮುದ್ದೆನೂ ಅನ್ನ ಸಾರು ತಗೊಂಬಂದಿದ್ದೀನಿ ಒಂದೇ ಸತಿ. ಯಾಕೆ, ನೀನು ಬಂದಿದ್ದಲ್ಲ, ಇದೆಲ್ಲ ಆಯ್ತೇನು? ಬೆಳಗ್ಗೆಲೆ ಬಂದಿದ್ದಲ್ಲ, ಇದನ್ನೆಲ್ಲ ತೆಗ್ದೆ ಅಲ್ಲ, ಇವಷ್ಟು ಆತೆ ಈ ಕಡೆದು. ಹಾಂ, 6 ಗಂಟೆಗೆ ಬಂದಿದ್ದೆ, ಎದ್ದೆದ್ದೆಸ್ಕೆಲೇನೆ ಈ ಕಡೆದೆಲ್ಲ ಆಗೈತಿ. ಆಗ ಆ ಕಡೆದೊಂದು ಸೊಸ ಐತಿ. ಹ್ಞೂ, ಸಾಕು, ನಾವೇ ಮಾಡ್ಕೊಂಬದು. ಏನು ಕೂಲರ್ ನಿಕ್ಕದು ಬೇಡ, ಏನಿಲ್ಲ. ಹ್ಞೂ, ಕೂಲರ್ ನಿಕ್ಕಕ್ಕೆ ಹೋದ್ರೆ 250-300 ರೂಪಾಯಿ ಕೂಲಿ ಕೇಳ್ತಾರೆ. ನಾವೇ ಇಬ್ರು ಬಿನ್ ಬೈಗಾಗ ತಕ್ಕ ಇಬ್ರು ತಕ್ಕಂಡ್ರೆ ಏನು ಸಾಕು. ಹ್ಞೂ, ಆಗುತ್ತೆ. ಏನು ಯಾರಿಗೇನು ಕೂಲರ್ನೆಲ್ಲ ಇಕ್ಬೇಕಾಗಿಲ್ಲ. ತೋಟನ್ ತೆಗ್ದಿದ್ಯತೆ ಎದ್ದೆದ್ದೆಸ್ಕೆಲೆ ಬಂದು ನಿನ್ನ ಕೈಯಾಗೆ ಕಿತ್ತಾಕ್ತೆ ಕಳೆನ? ಹಾಂ, ಎಲ್ಲ ಕೈಯಾಗೆ ಕಿತ್ತಾಕಿರಂಗಿದೆಯಾ? ಏ, ಕೈಯಾಗೆ ಕೀಳ್ಬೋದು, ಮೆತ್ಕೈತಲ್ಲ ನೆಲ, ಏನಂತ ಇದಿಲ್ಲ. ಹ್ಞೂ, ಕೈಯಾಗೆ ಕೀಳ್ಬೋದು, ನಾನೇನಿಲ್ಲ, ಜಲ್ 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 ಕೈಯಾಗೇನೆ ಎಲ್ಲ ಕಿತ್ಬಿಟ್ಟೆ. ಹ್ಞೂ, ಏನಂತ ಗಡ್ಸಾಗಿಲ್ವಲ್ಲ, ಅದಕ್ಕೆ ಅಲ್ತ ಅಲ್ಲೊಂದು ಈಟು ಹಂಗೆ ಕೊಡ್ಮಲ ತಗೊಂಡಿದ್ದೆ. ಇಲ್ಲೇನೆಲ್ಲ ಕೈಯಾಗೆ ಕಿತ್ತಾಕ್ತಿ ಬಿಡ್ಬಿಡೋದಾಗ್ಲೋದೆಲ್ಲ. ಸೆನಕೈದ ಬದ್ನೆ ಗಿಡ. ಹ್ಞೂ, ಇಂಥ ಸೆನಕೈದಾವ ಹಂಗೇನೆ ಹಿಂಗೆ ಹಾಕ್ಯಂಡ್ರು ವಾಸಿ. ಹ್ಞೂ, ಮಸ್ತ್ ಆಗ್ತಾವೆಳಮ್ಮ. ಹ್ಞೂ, ನಾನೇ ಊರಾಗೂ ಮಾರ್ತೀನಿ ಹೊತ್ಕೊಂಡು ಹೋಗಿ. ಹ್ಞೂ, ನಿನ್ನ ಮನೆಗಳದ್ದೆಲ್ಲ ಮಾಡ್ಕೊಂತೀನಿ, ಏನು ಬದುಕಿರುತ್ತೆ ನ್ಯಾತಿರಲ್ಲ ಹೇಳು. ಹ್ಞೂ, ಈಗ ನಾನೇ ದೇಸ್ಕೆಲೆ ನೀನು ಬಂದ ಕಾಪಿ ಕಾಸು ಕೊಟ್ಟು ನಾನು ಅಡುಗೆ ಮಾಡಿ ನೀನೆಲ್ಲ ಮೊಸರು ಗಿಸ್ರು ಎಲ್ಲ ತೊಳೆದಿಕ್ಕಿ ಬಂದೆ. ಹ್ಞೂ, ಊಟ ತಗೊಂಡು ಅಲ್ಲಿ ಇಕ್ಕಿದ್ದೀನಿ, ಊಟ ಮಾಡು. ಮುದ್ದೆ ತಾಂಬಂದಿನಿ, ಸುಡ ಮುದ್ದೆ, ಹೋಗು ಉಣ್ಣೋಗು ಹೋಗು. ಹೊಟ್ಟಸ್ತಿಲ್ ತಡಿಯ, ತುಂಬ್ತೀನಿ. ಒಂದು ಹತ್ತುವರೆ ಆಗ್ಲೇಳು. ಹ್ಞೂ, ನೋಡು, ಎಲ್ಲ ತೆಗೆದ್ಬಿಟ್ಟು ಅದೇ ದೇಸ್ಕೆಲ್ಲ ಬಂದರೆ ಬದುಕು ಚೆನ್ನಾಗಿ ಸಾಗುತ್ತೆ. ಹ್ಞೂ, ರಪ್ಪನಾದಂಗೆ ಆಗುತ್ತೆ ಬದುಕು. ಹ್ಞೂ, ನೆಲ ಮೆತ್ತಗೈತಲ್ಲ, ಜಜಲ್ ಜಜಲ್ ತಕ್ಕೊಂಡು ಬರ್ಬೋದು. ಹ್ಞೂ, ಯೋಟನ್ ತೆಗ್ದಿದ್ಯಮ್ಮ ನಾನು ಇವತ್ತೇ 6 ಗಂಟೆಗೆ ಯಾಕೆ ಓತತ್ತು ಅಂದ್ಕಂಡು. ಹ್ಞೂ, ಮಾಮ ಕೇಳ್ತಿತ್ತು, ಇಟ್ಟಕ್ಕೆಲ್ಲ ಯಾಕೆ ಓದ್ಲತ್ತ, ಆಮೇಲೆ ತೀರ ಉಂಡ್ಗಿಂಡು ಹೋಗಿದ್ರೆ ಆಯ್ತು ಅಂತ. ನಾವು ಹೊಲ್ದಾಗ ಬೋದ್ಕ ಈಗ ಅದೃಷ್ಟಮ್ಮ, ನಾವೇ ಮಾಡ್ಕೊಂಬಂದು ಸುಮ್ಕಿರು. ಹ್ಞೂ, ಈಗ ಕುಲೇರ್ ನಿಕ್ಕಿರಿ ಒಟ್ಟೊಂದು ದುಡ್ಡಾಗುತ್ತೆ. ಓ, ಆಮೇಲೆ ಬಿಡಿಸೋದು ಓಟು ಎಲ್ಲ ನಾವೇ ಮಾಡ್ಕೊಂಬನ್. ನಿನ್ನ ಮನೆಗಳು ನೀನು ಮಾಡ್ಕೊಂತಿ, ಎದ್ದೆದ್ದೆಸ್ಕೆಲ್ಲ ಬಂದು ಇನ್ನೇನು ಬದುಕಿದ್ರು ನಾನು ಮಾಡ್ತೀನಿ. ಬೈಗಾಗತ್ತಕ್ಕ ಇಬ್ಬರಾಳು ಮಾಡ್ಕೊಂಡ್ರಾತು.
ಹೋಗಿ ಚಿಕ್ಕಮ್ಮ, ಏಳತ್ತಾಗೈತೆ, ಉಣ್ಬಾ. ಟೈಮ್ ಸರಿಯಾಗಿ ನೀನು ಉಣ್ಬೇಕು. ಹೋಗಿ ಉಣ್ಣೋಗಿ ಹೋಗು. ಉಣ್ದಂಗೆ ಸುಮ್ಮನೆ ಬೆಳಗಿಲ್ ಬಂದಿದ್ದು. ಹ್ಞೂ, ಹೋಗಿ ಉಣ್ಣೋಗಿ ಚಿಕ್ಕಮ್ಮ, ಟೈಮಿಗೆ ಸರಿಯಾಗಿ ಉಣ್ಬೇಕು ನೀನು.
ನಾನು ಅದನ್ನೇ ಹೇಳ್ತಾ ಇದ್ನಪ್ಪ, ಹೋಗುಣ್ಣಮ್ಮ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಆಮೇಲೆ ಉಣ್ತೀನಿ ತಡಿ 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 ಅಂತ ಐತಿ. ಹ್ಞೂ, ಅದಕ್ಕೆ ಹೋಗಿ ಉಂಡು ಬಂದು ಆಮೇಲೆ ಮಾಡ್ಕೊಂಡ್ರಾತ್, ಬದುಕೇನು ಇದ್ದಿದ್ದೇನೆ. ಎಷ್ಟು ಮಾಡಿರು ಮುಗ್ಗೆಲ್ಲ ಟೈಮಿಗೆ ಸರಿ ಊಟ ಏನೈತೆ ಅದನ್ನು ನಾವು ಟೈಮಿಗೆ ಸರಿ ಮಾಡ್ಕೋಬೇಕು. ಹೋಗು, ಊಟ ಮಾಡ್ಕೊಂಡು ಬರೋಕೆ ಹೋಗಿ, ಎಷ್ಟು ಇರುತ್ತೆ ಅಷ್ಟು. ಸರಿಯಪ್ಪ, ಆತೇಳು, ಹೋಗಿ ಉಂಡು ಬಂದು ಆಮೇಲೆ ತೀರ ಈ ಕಡೆ ಸಾಲು ಹಿಡ್ಕೊಂತೀನಿ. ಉಂಟೆ ನಿಮ್ಮ ಮಾಮ? ಹ್ಞೂ, ಮಾಮ ಅಂತಾಗೆ ಉಂಡು ಬಂತು. ಮಧ್ಯಾಹ್ನಕ್ಕೆ ಒಂದಿಟ್ಟು ಅನ್ನ ಸಾರು ತಂದ, ಇನ್ನೂ ಸಾರ್ಗುನು. ಹ್ಞೂ, ನೋಡು, ಉಂಡು ನಿನಗೆ ಒಟ್ಟ ಕಾಟ ಹಂಗೆ ಮುಚ್ಚಿಕ್ಕಿ ಅಲ್ಲಿ ಮ್ಯಾಕೆ ತಗ್ಲಾಕಿ ಬಾ. ಹ್ಞೂ, ಮಳೆಗೆ ತಿರ್ ಕೆಳಗಿದ್ರೆ ಒಟ್ಟು ನಾಯಿ ಪಾಯಿ ಹೋಗ್ತಿರ್ತಾವೆ, ಒಟ್ಟು ಸೀಮೆ ಅದು ಮುದುರ್ತಾವೆ. ಮ್ಯಾಕಲ್ಲಿ ತಗ್ಲಾಕಿ ಬಾ. ಸರಿ ಆಯ್ತು ಹೇಳು. ನೀರು ಐದಾವ ಅಲ್ಲಿ?
ಇದ ನೋಡಿ ಚಿಕ್ಕಮ್ಮ, ಅಲ್ಲಿ ಹಿಡ್ದಿಕ್ ಬಂದಿದ್ದೀನಿ. ಇವಾಗಿನ ಹಿಡ್ದಿಕ್ ಬಂದೆ ಒಂದು ಮಿನ್ಗೆ ನೀರ.
ಏ, ನೀರಿವೆ ಚೆನ್ನಾಗಿದೆ ನಮ್ಮ, ಫಿಲ್ಟರ್ ನೀರು ಇದ್ದಂಗೆ ಇದಾವೆ. ಏ, ನೀರೇ ಬೇಕಾಗಲ್ಲ. ಹ್ಞೂ, ಚೆನ್ನಾಗಿದ್ದಾವೆ ಹೇಳು ಬೋರ್ ನೀರು. ನನಗೇನೋ ಇವೇ ಇಷ್ಟಪ್ಪ. ಹ್ಞೂ, ಏನು ಕೂಲರ್ ಬಂದರೆ ಫಿಲ್ಟರ್ ನೀರು ಫಿಲ್ಟರ್ ನೀರು ಅಂಬದು.
ಹ್ಞೂ, ಕೂಲರ್ ಬಂದರೆ ತರಲೇಬೇಕಮ್ಮ, ಏನು ಮಾಡೋದು? ಹ್ಞೂ, ಕೇಳ್ತಾರೆ ಫಿಲ್ಟರ್ ನೀರು ತಗೊಂಬರಪ್ಪ ಅಂತ. ಏನಂತಟ ಯಾವ ಬದುಕು ಇಲ್ಲ ಹೇಳು. ಹ್ಞೂ, ಆತು. ಇದೆಲ್ಲ ಕಳೆ ತೆಗೆಯೋದು ಏಟೊಂದು ತೆಗ್ದೈತಿ ಚಿಕ್ಕಮ್ಮ. ಹ್ಞೂ, ಇದೆಲ್ಲ ಆಗಿರಂಗೈತಿ ಈ ಕಡೆದೆಲ್ಲ.
ಐತಿ ಕಡೆ ಮ್ಯಾಗಳ ಗದ್ದೆ ಎಲ್ಲ ಆಗೈತಿ. ಹ್ಞೂ, ಎಲ್ಲ ಕಿತ್ತಾಕೈತಿ ನೋಡಿ. ಅದೇ ದೇಶಕ್ಕೆಲ್ಲ 6 ಗಂಟೆಗೆ ಬಂದೈತಿ. ಹ್ಞೂ, ನಾನು ಒಬ್ರನ್ನ ಯಾರನ್ನ ಕೂಲರ್ನ ಕರಿಯೋಣ ಅಂತಿದ್ದೆ. ಇನ್ನೇನು ಇವತ್ತು ಬೈಗಾಕತ್ತಕ ನಾನು ನಮ್ಮ ಅತ್ತೆ ಇಬ್ಬರಳುನು ತೆಗೆದ್ರೆ ಇನ್ನು ಯಾತಿರಲ್ಲ. ಹ್ಞೂ, ಅಂತಟ ಬದುಕು ನೋಡ ಅತ್ತೆ ಎಲ್ಲ ಮಾಡೈತತ್ತ ಬಂದು. ಹ್ಞೂ, ಪರವಾಗಿಲ್ಲ, ಇವಾಗ ಚೆನ್ನಾಗಿ ಬುದ್ಧಿ ಬಂದೈತಲ್ಲ, ಅದಕ್ಕೆ ಎಲ್ಲ ಮಾಡ್ತೈತಿ.
ಹೆಂಗ ಸೌಡಕ್ಕಾಗಿ ಬುದ್ಧಿ ಬಂತಮ್ಮ, ನಮ್ಮ ಅಂಜಲಿಗೆ ಇನ್ನೂ ಬುದ್ಧಿ ಬರಲಿಲ್ಲ. ಏನು ಮಾಡಬೇಕು ಏನೋ ಅಮ್ಮಂಗಾಗೈತೆ ಹೋಗತ್ತೆ.
ಹ್ಞೂ, ಬುದ್ಧಿ ಬಂದೈತೆ ನೋಡಿ. ಅದ್ದೇಸ್ಕೆಲೆ ಬಂದು ಈ ಕಡೆದೆಲ್ಲ ಕಳೆ ಎಲ್ಲ ತೆಗ್ದೈತಿ. 6 ಗಂಟೆಗೆ ಬಂತು. ನಾನು ಒಂದಿಷ್ಟು ಕಾಫಿ ಕಾಸು ಕೊಟ್ಟು ಬ್ರೆಡ್ ಕೊಟ್ಟಿದ್ದೆ. ಬ್ರೆಡ್ ತಿಂದು ಬಂದಿತ್ತು. ಈ ಕಡೆದೆಲ್ಲ ಮ್ಯಾಗಳ ಗದ್ದೆ ಎಲ್ಲನ ತೆಗ್ದೈತೆ. ಅದಕ್ಕೆ ಈಗ ಮುದ್ದೆ ತಗೊಂಬಂದೆ, ನೀವು ಹೋಗತ್ತೆ ಉಣ್ಣು ಅಂತೇಳಿ ಕಳಿಸ್ದೆ. ಹ್ಞೂ, ಹೆಂಗೆ ಪರವಾಗಿಲ್ಲ ಕಣೋಣ, ಚೆನ್ನಾಗಿ ಬುದ್ಧಿ ಬಂದೈತಿ. ನಾನು ಒಬ್ರನ್ನ ಕೂಲರ್ನ ನಾನು ಇಕ್ಕೆಮನ ಅನ್ಕಂಡೆ. ಏನು ಬೇಡ ಸುಮ್ಕಿರು, ನಾವೇ ತಕ್ಕೊಂಡ್ರಾತು ಅಂತೈತೆ ಮಾಡ್ತೈತಿ ಇವಾಗ. ಹ್ಞೂ, ನಾವೆಲ್ಲ ಮುಂದೆ ನಿಂತ್ಕೊಂಡು ಯಾವ ದೀಪ ಮದುವೆ ಎಲ್ಲ ಮಾಡಿ ಒಳಗಿದ್ದು ಮಾಡಿವ, ಚೆನ್ನಾಗಿ ಬುದ್ಧಿ ಬಂದೈತಿ.
ಹಿಂಗಿದ್ರೆ ಯಾರು ಮಾತಾಡ್ತಾರೆ? ಯಾರು ಮಾತಾಡಲ್ಲ. ಹ್ಞೂ, ಹಿಂಗಿದ್ರೆ ಯಾರೂ ಸುಮ್ಮ ಸುಮ್ಮನೆ ಅಂಬಕ್ಕೆ ಹೋಗಲ್ಲ, ಮಾತಾಡೋಕೆ ಹೋಗಲ್ಲ. ಹ್ಞೂ, ಸುಮ್ಮನಿದ್ರೆ ಯಾರು ಏನೋ ಅಂಬಲ್ಲಪ್ಪ. ಅದೇ ಮತ್ತು ಹಿಂಗೆ ಬದುಕು ಮಾಡ್ಕೊಂಡು ಇದ್ದರೆ ನಾನು ದೇಸ್ಕೆಲೆ ಬಂದಿದ್ದೆ, ನಾವು ನೋಡಿದೆ, ನೀನು ಸೊಡಕ ಇಡೋದಕ್ಕೆ ಬಂದಿದ್ದೀಯ ಅಂದು ಬನ್ನಿ ಗಿಡದವಳದ್ದು ಕಳೆ ಇತ್ಕಣಪ್ಪ, ಕಳೆ ತೆಗಿಯೋಣ ಬಂದೆ. ಇನ್ನೇನು ಮತ್ತೆ ಯಾತು ಬದುಕಿಲ್ಲ, ಅವಳೆಲ್ಲ ಮಾಡ್ಕೊಂತಾಳೆ ಅಂತಂತ. ನೀನಂತಟ ಯಾತು ಬದುಕಿರಲ್ಲ, ನೀನು ಮಾಡ್ಕೊಂಡ್ರೆ ಆತತ್ ಮನೆಗಳದ ಹೊಲ್ದಾಗ್ಳದ ಬಂದು ಮಾಡುತ್ತೆ. ಹ್ಞೂ.
ಏನಿರಲಿಲ್ಲ, ಬಟ್ಟೆ ತೊಳೆಯವು ಇರಲಿಲ್ಲ, ಪಾತ್ರೆ ತೊಳೆಯವು ಇರಲಿಲ್ಲ. ಪಾತ್ರೆ ರಾತ್ರಿ ತೊಳೆದಿಕ್ಬಿಟ್ಟಿದ್ದೆ. ಅದಕ್ಕೆ ಎದ್ದು ಒಂದಿಷ್ಟು ಅಡುಗೆ ಮಾಡ್ಕೊಂಡು ಬಂದೆ. ಕಸ ಹೊಡೆದನ್ನೆಲ್ಲ ಒರೆಸಿ ಒಂದಿಷ್ಟು ನಾನೇನು ಒಲೆ ಮ್ಯಾಕೆ ಇಕ್ಕೊಂಡೆ ಮಾಡ್ಕೊಂತೀನಿ. ಏನಂತ ಕೆಲಸ ಇರಲ್ವಲ್ಲ, ಏನಂತದ್ದು ಇರಲ್ಲ. ವಾರದ ದಿನ ಮಾತ್ರ ಒಂದು ಸ್ವಲ್ಪ ಪಾತ್ರೆ ಗೀತ್ರೆ ತೊಳೆಯೋ ಜಾಸ್ತಿ ಇರ್ತವೆ. ಎಲ್ಲ ಒರೆಸ್ಕೊಂಬೋದು, ಅದು ಇದು ಇರುತ್ತೆ. ಮಿಕ್ಕಿ ಟೈಮ್ನಾಗ ಏನಂತ ಕೆಲಸಗಳು ಇರಲ್ಲ. ಹ್ಞೂ, ಬಟ್ಟೆ ತೊಳೆವಿದ್ದ ಒಂದು ಸ್ವಲ್ಪ ಬಟ್ಟೆ ತೊಳೆಯವು ಇರ್ತಾವೆ ಅಷ್ಟೇ. ನೇನು ಮನೆಯಾಗ ನೀಟಾಗಿರುತ್ತಲ್ಲ, ಯಾವ ಹುಡುಗರಿಲ್ಲ ಏನಿಲ್ಲ, ಏನೂ ಅಲ್ಡಿರಲ್ಲ. ಅದಕ್ಕೆ ಅತ್ತ ಜಲ್ದ ಬದುಕು ಮಾಡ್ಕೊಂಡು ಬೋರ್ ಬೋದತ್ತ ಏನಂತ ಕೆಲಸ ಇರಲ್ಲ. ಅದಕ್ಕೇನೆ ದೇಸ್ಕೆಲ್ಲ ಬಂತು ಎಲ್ಲ ತೆಗ್ದೈತಿ. ಓಟ್ ಅಂದ್ಕೊಳ್ಳೆ ತೆಗ್ದೈತಣ, ಚೆನ್ನಾಗಿ ಮಾಡುತ್ತೆ. ಮಾಡಿ ಬದುಕ ಮಾಡ್ದಿಲ್ಲ ಅಷ್ಟೇನೆ.
ಮಾಡ್ತಾಳೆ, ಅವಾಗ ಕಳ್ಳಾಟ ಆಡಾಳ್ ಕಣಮ್ಮ. ಹ್ಞೂ, ಅಯ್ಯೋ ನಮ್ಮ ಹುಡುಗರು ಇದ್ದಾಗ, ಇವ್ರು ಇದ್ದಾಗ ಎಂದು ಒಂದು ಹೊಲ್ದಾಗ ಬರ್ತಿರ್ಲಿಲ್ಲ, ಹುಡುಗರ್ನೇ ಕಳ್ಸಾಳ ಪಾಪ. ಹ್ಞೂ, ಎಂದು ಬದ್ ಮಾಡ್ತಿರ್ಲಿಲ್ಲ. ಹಿಂಗೆ ಮಾಡಿದ್ರೆ ಯಾರು ಮಾತಾಡಲ್ಲ, ಬಾಯಿ ಮುಚ್ಕೊಂಡಿರ್ತಾರೆ. ಯಾಕೆ ಮಾತಾಡೋಣ ಸುಮ್ಮ ಸುಮ್ಮನೆ ಅಂತಾರೆ. ಹ್ಞೂ, ಸುಮ್ಮ ಸುಮ್ಕೆ ಯಾರು ಮಾತಾಡೋಕ್ಕೂ ಅಲ್ಲ. ಹ್ಞೂ, ಇವಾಗ ನೋಡಿ ಇಟ್ಟೊಂದು ತೆಗ್ದಾಳೆ ಮಾಡ್ತಾಳೆ, ಕಳ್ಳಾಟಕ್ಕೆ ಬೀಳ್ತಾಳೆ ಅಷ್ಟೇ. ಮಾಡಿರಿ ಮನ್ಸಿದ್ರೆ ಚೆನ್ನಾಗಿ ಬದುಕು ಮಾಡ್ತಾಳೆ, ಹೊಲ್ದಾಗ್ಳದೆಲ್ಲ ಬದುಕೊಂಡು ಬರುತ್ತೆ. ಹ್ಞೂ, ಮಾಡ್ತಿರ್ಲಿಲ್ಲ ಅಷ್ಟೇ. ನನ್ಗೆ ಅವಾಗ ಹೇಳಿ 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 ಸಾಕಾಗದತ್ತ. ಹ್ಞೂ, ಅದು ಮಾಡಿದ್ದು ಮಾಡು, ಅದು ಮಾಡಿದ್ದು ಮಾಡು ಅಂತ ಹೇಳಿ ಹೇಳಿ ಸಾಕಾಗದು ನನಗೆ.
ಹಂಗೆ ಮತ್ತು ಅನ್ಸೋದು, ಬಲು ಬೇಜಾರು ಅನ್ಸುತ್ತೆ ಒಂದೊಂದು ಸತಿ. ಹ್ಞೂ, ಹಿಂಗಿದ್ರೆ ನೋಡಿ ನಮಗೂ ಒಂಥರ ಖುಷಿ. ಹ್ಞೂ, ಏನೋ ಒಂಥರ ಖುಷಿ. ಇವಾಗ ಮನೇನೂ ಹೆಸ್ರಿಗೆ ಆಯ್ತಂತೆ. ಹ್ಞೂ, ಅವ್ರದ್ದು ತಾರವ್ರದ್ದು ತಾರು ಇವಾಗ ಜಾನಕಿ ಹೆಸ್ರಿಗೆ ಮಾಡ್ಸಿರಂತೆ.
ಹ್ಞೂ, ಮತ್ತೆ ಸುಮ್ಕಿರು, ಹಂಗೆ ಆಗಬೇಕು. ಹ್ಞೂ, ಹಂಗಾದ್ರೇ ಮತ್ತೆ. ಏ ಹೇಳಪ್ಪ, ಅವ್ರಿಗೆ ನಾವು ಒಟ್ಟು ಹೇಳ್ತೀವಿ, ನಮ್ಗೆ ಹೇಳಿ ಹೇಳಿ ಅಲ್ಲೇ ಸಾಕಾಯ್ತು. ನಾನು ಯಾವ ತಲೆ ಕೆಡಿಸ್ಕೊಂಬಲ್ ಕಣಪ್ಪ ಅಲ್ಲೇ. ಹ್ಞೂ, ಬಿಟ್ಟಾಕ್ಬಿಟ್ಟಿದ್ನಿ ನಾನು. ಅವಳು ಮಾತಾಡ್ಸಕ್ಕೆ ಹೋಗಲ್ಲ, ಏನಿಲ್ಲ. ಈಗ ಇಕ್ಕೊಂಡು ಉಣ್ತೀನಿ, ಸುಮ್ಮನೆ ಬೋಯ್ತೀನಿ ನಮ್ಮ ಪಾಡಿಗೆ ನಾನು. ನಾನು ಯಾತ ಅವಳು ಮುಕ್ಕಿ ಮಾತಾಡ್ಸೋಕ್ಕೆ ಹೋಗಲ್ಲ ಮನೆಯಾಗಿದ್ರು. ಹ್ಞೂ, ಅವಳೊಂದು ಕಡೆಗೆ ನಾನೊಂದು ಕಡೆಗೆ ಕಣಪ್ಪ. ಏನ ಹ್ಞೂ, ಇವಾಗ ಮಾತಾಡೋಕೆ ಹೋದ್ರೆ ಅವ್ರ ಅಮ್ಮ ಇರಂಗೆ ಬಂದು ಊರು ಬಾಯ್ ಮಾಡ್ತಾರೆ, ಹಿಂಗೆ ಹಿಂಗೆ ಅಂತಾರೆ ಅಮ್ಮಯ್ಯ. ಸುಮ್ಮನೆ ಮಾತಾಡ್ತೊಟ್ಟಿದ್ದು ನನಗೆ ಆಗ್ಲೆಲ್ಲ ಜಗಳ ಕಿತ್ತಾಟ ಅಂದರೆ ಸುಮ್ಮನೆ ಸರಿ ಇರಲ್ಲ, ಸುಮ್ಮನೆ ಟೆನ್ಷನ್ ಅಂತೇಳಿ ನಾನು ಅದಕ್ಕೆ ಆತು ಮಾತಾಡೋಕೆ ಹೋಗಲ್ಲ. ಹ್ಞೂ, ಅವಳೊಂದು ಕಡೆಗೆ ನಾನು ಒಂದು ಕಡೆಗೆ ಹಿಂಗೆ ಸುಮ್ಮನೆ ಉಣ್ತೀನಿ, ಬೂತೀನಿ ನಾನು. ಮಾಡಿಕ್ಕಿರೇ ಉಣ್ತೀನಿ, ಎಲ್ಲ ಮಾಡಲಿಲ್ಲ ಅಂದ್ರೆ ಮಾಡ್ಕೊಂಡು ಉಣ್ತೀನಿ. ನನಗೆ ಅಲ್ಲಿ ಸಾಕಾಗ್ಬಿಟ್ಟೈತಿ.
ಹಂಗೆ ಮತ್ತೆ ಹೇಳೋಣ, ಬೋಲ್ ಬೇಜಾರಾಗುತ್ತೆ. ಹಾಂ, ಹಂಗಿದ್ರೆ ಇವಾಗ ಬಿಡು. ಹ್ಞೂ, ಯಾಕೆ ಸುಮ್ಮನೆ ಅವ್ರಿಗೆ ಬುದ್ಧಿ ಬರುತ್ತೆ. ಅವ್ರಿಗೆ ಬುದ್ಧಿ ಬರೋ ತನಕ ಯಾರಿಗೆ ಹೇಳಿರೂ ಗೊತ್ತಾಗಲ್ಲ. ಹ್ಞೂ, ಅವ್ರಿಗೆ ಗೊತ್ತಾಗಬೇಕು, ಬುದ್ಧಿ ಬರ್ಬೇಕು ಅವ್ರಿಗೇನೆ ಚೆನ್ನಾಗೆ ಗೊತ್ತಾಗಬೇಕು. ಈಗ ಏನಾನ ಹೇಳೋಕೆ ಹೋದ್ರೆ ಗೊತ್ತಾಗಲ್ಲ, ಹಂಗೆ ಹಿಂಗೆ ಅಂತ ಮಾತಾಡ್ತಿರ್ತಾರೆ. ಅದಕ್ಕೆ ಮತ್ತೆ ಹಾಂ ಅವ್ರಿಗೆ ಬುದ್ಧಿ ಬರಬೇಕು. ಈಗ ನೋಡು, ನಮ್ಮ ಅತ್ತಿಗೆ ಎಷ್ಟು ಹೇಳ್ತಿದ್ವಿ, ಹೇಳ್ತಿರ್ಲಿಲ್ಲ, ಹೆಂಗೆ ಮಾತಾಡೋದು. ಇವಾಗ ಅತ್ತಿಗೆ ಬುದ್ಧಿ ಬಂದೈತೆ, ಚೆನ್ನಾಗಿ ಅನ್ಭವಿಸ್ತಾರೆ.
ಅಯ್ಯೋ, ನಮ್ಮ ಚಿಕ್ಕಮ್ಮಂಗೆ ಹೇಳಿ ಹೇಳಿ ಸಾಕಾಗಿತ್ತೆ ಯಪ್ಪ. ನನಗಂತೂ ಭಾಳ ಬೇಜಾರಾಗ್ಬಿಟ್ಟಿತ್ತು ನಮ್ಮ ಚಿಕ್ಕಮ್ಮನ ಮೇಲೆ. ಹಿಂಗಿದ್ರೆ ನಾವು ಸುಮ್ಮನೆ ಮಾತಾಡಲ್ಲ ಕಣಣ್ಣ. ನೋಡಿ ಇವಾಗ ಚೆನ್ನಾಗಿದ್ರೆ ಯಾರು ಯಾಕೆ ಮಾತಾಡ್ತಾರೆ ಹೇಳ, ಯಾರು ಯಾಕೆ ಅಂತಾರೆ, ಯಾರು ಅಂಬಲ್ಲ. ಈಗ ಚೆನ್ನಾಗಿ ಇತ್ಕೊಂಡು ಹೋದ್ರೆ ಸಾಕಪ್ಪ ಅಂತಾರೆ. ಊಟ ಮಾಡ್ತೈತೆ, ಹೊಟ್ಟೆ ತುಂಬ ಉಂಡು ಬೂರ್ಲೇಳು, ಹೊಟ್ಟೆ ತುಂಬ ಉಂಡು ಕೈಲ ದೊಡ್ಡ ಬದುಕು ಮಾಡ್ಕೊಂಡು ಇರ್ಲೇಳು ಅಷ್ಟೇ. ನಾನೇನು ಸಾಯತಕ ಬಿಡಲ್ಲ, ನೋಡ್ಕೊಂತೀನಿ. ಅವ್ರು ಮಾಡ್ಯವ್ರೆ ಅಂತ ನಾನು ಮಾಡಿರೋ ಇದ್ದಿರಲ್ಲ. ನನಗೆ ದೇವರೆಲ್ಲ ಒಂದು ಕಡೆಗೆ ಕೊಡ್ತಾನೆ. ನಾನೇನು ಸಾಯತಕ್ಕ ನೋಡ್ಕೊಂತೀನಿ. ಇನ್ನೇನು ಮಾಡೋಣ? ನಮ್ಮ ಚಿಕ್ಕಮ್ಮನು ನಮ್ಮ ಅಪ್ಪ ನಾವು ಯಾವತ್ತೂ ಕೈ ಬಿಡೋಕ್ಕೋಲ್ಲ. ನಮ್ಮ ಚಿಕ್ಕಮ್ಮನಂತೂ ನಾವು ನೋಡ್ಕೊಂತೀವಿ. ಅಯ್ಯಮ್ಮ ಹಂಗೆ ಮಾಡೈತೆ ಅಂತ ನಾನೇನು ಅಯ್ಯಮ್ಮನ ಮೇಲೆ ದ್ವೇಷ ಇಕ್ಕೆಮ್ಮದಾಗಲಿ ಅಂಥದ್ದೆಲ್ಲ ಮಾಡೋಕ್ಕೆ ಹೋಗಲ್ಲ. ದೇವರೆಲ್ಲ ಒಂದು ಕಡೆಗೆ ಕಾಪಾಡ್ತಾನೆ, ಎಲ್ಲ ಒಂದು ಕಡೆಗೆ ಒಳ್ಳೇದು ಮಾಡ್ತಾನೆ ಅಷ್ಟೇ.
ಏ ಅಂಥದ್ದು ಮಾತ್ರ ಮಾಡಕ್ಕೆ ಹೋಗ್ಬೇಡಪ್ಪ. ಏನ ಹ್ಞೂ, ಆ ಕೈಲಾದೋಟ ಯೋಟನ ಮಾಡ್ಲವಳು ನೋಡ್ಕಿನ್ನೇನು ಮಾಡೋಕ್ಕಾವತ್ತ? ಅವ್ರು ಸೇನಕ್ಕಿರತಕ್ಕ ನೋಡ್ಕೋಬೇಕು, ಇನ್ನೇನು ಮಾಡೋದು? ಹ್ಞೂ, ನೋಡ್ಕಿ, ಆಗಿದ್ದಲ್ಲ ಆಗಲಿ, ಇನ್ನೇನು ಮಾಡೋದು? ಈಗ ದೇವ್ರು ನಿನಗೆ ಒಳ್ಳೇದು ಮಾಡ್ತಾನೆ ನೋಡಿ, ಬಂಗಾರದಂತ ಹೆಂಡ್ತಿ. ಈಗ ಒಳ್ಳೆ ಹೆಂಡ್ತಿ ಸಿಕ್ಕೈತೆ. ಹ್ಞೂ, ನೀನು ಒಳ್ಳೆನಾಗಿರೋದಕ್ಕೆ ಒಳ್ಳೆ ಹುಡುಗಿ ಸಿಕ್ಕೈತೆ. ನಿಮ್ಮ ಮನೇನು ಚೆನ್ನಾಗಿ ಬದುಕು ಮಾಡ್ಕೊಂಡು ಮನೆಯಾಗೆಲ್ಲ ಮಾಡ್ಕೊಂಡು ಹೋಗುತ್ತೆ. ಒಬ್ಬಳೆ ಮಗಳು ಬಿಡು ಅಂತೇಳಿ ಇವತ್ತು ದೌಲತ್ತು ಮಾಡ್ಬೋದಾಗಿತ್ತು. ನೀರು ಜಂಬಿಲ್ಲ, ಗರ್ವಿಲ್ಲ. ಇವತ್ತು ಎದುರಿಗೆ ಮಾತಾಡೋದು ಒಂದೇ ಕಡೆಗೆ ಮಾತಾಡಿ. ನಾನು ನೀನಿದ್ರು ಮಾತಾಡ್ತೀನಿ, ಇಲ್ದಿದ್ರು ಮಾತಾಡ್ತೀನಿ ಕಣಮ್ಮ ಈ ಮಾತು. ಹ್ಞೂ, ನಿಜವಾಗ್ಲೂ ನಿನ್ನಂಥ ಹುಡುಗಿನ ನಾನು ಎಲ್ಲೂ ನೋಡಲಿಲ್ಲ. ಇಟ್ಟು ಗರ್ವಿಲ್ಲ, ಏನಿಲ್ಲ. ಹ್ಞೂ, ಹಿಂಗೆ ಮಾಡ್ಕೊಂಡು ಹೋಗೋ ಅಂಥರ ಆಗ್ಬೇಕು ಹೆಣ್ಮಕ್ಳು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಚಿಕ್ಕಮ್ಮನಿಗೆ ಎಷ್ಟು ಬುದ್ಧಿ ಬಂದೈತೆ ಅಂತೇಳಿ. ಇವಾಗ ಬಂದು ಎದ್ದೆದ್ದೆಸ್ಕೆಲೆ ಬಂದು ಬೆಳಗ್ಗೆನೆ ಹೊಲ್ದಾಗಳದ ಕೆಲಸ ಎಲ್ಲ ಮಾಡೈತೆ. ಒಂದು ಗದ್ದೆ ಫುಲ್ ಎಲ್ಲ ಕಳೆ ತೆಗ್ದೈತೆ. ಚೆನ್ನಾಗೆ ಬುದ್ಧಿ ಬಂದೈತೆ ನಮ್ಮ ಚಿಕ್ಕಮ್ಮನಿಗೆ. ಹಿಂಗಿದ್ರೆ ಯಾರು ಏನೋ ಮಾತಾಡಲ್ಲ. ಹಿಂಗೆ ಇತ್ಕೊಂಡು ನಾವೆಲ್ಲ ಚೆನ್ನಾಗಿ ಇತ್ಕೊಂಡು ಹೋದ್ರೆ ಸಾಕಾಗೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.